ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಆಷಾಢ ಸ್ಪೆಷಲು ನಾರ್ತ್ ಕರ್ನಾಟಕದಲ್ಲಿ ಮಾಡುವಂತಹ ಗೋಧಿ ಹಿಟ್ಟಿನ ಬೆಲ್ಲ ಉಪಯೋಗಿಸಿಕೊಂಡು ಮಾಡಿರುವಂತಹ ಪಾರಂಪರಿಕ ರೆಸಿಪಿ ಶಂಕರ್ಪಾಳಿ. ಇದು ಆಷಾಢ ಮಾಸದಲ್ಲಿನೇ ಜಾಸ್ತಿ ಮಾಡ್ತಾರೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ, ಒಂದು ಕಪ್ಪು ಗೋಧಿ ಹಿಟ್ಟು ತಗೋಬೇಕಾಗತ್ತೆ. ಅದರ ಅರ್ಧದಷ್ಟು ನಮಗೆ ಕಡಲೆ ಹಿಟ್ಟು, ಅದರ ಅರ್ಧದಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಬೆಲ್ಲ. ನಾನಿಲ್ಲಿ ಅರ್ಧ ಕಪ್ಗಿಂತಲೂ ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಗಸಗಸೆ, ಎಳ್ಳು, ಉಪ್ಪು, ಚುಟುಕಿಯಷ್ಟು ಅಡುಗೆ ಸೋಡಾ, ಒಣಶುಂಠಿ ಪೌಡರು, ಸೋಂಪು ಪೌಡರು. ಬೇಕಾದರೆ ನೀವು ಸ್ವಲ್ಪ ಜಾಯಿಕಾಯಿ ಕೂಡ ಹಾಕೋಬೋದು. ನಾವು ಒಂದು ಪಾತ್ರೆಯಲ್ಲಿ ಅರ್ಧ ಕಪ್ಗಿಂತನೂ ಕಡಿಮೆ ನೀರು ಹಾಕಿಬಿಟ್ಟು ಅದರಲ್ಲಿ ಬೆಲ್ಲ ಹಾಕಿಬಿಟ್ಟು ಈ ರೀತಿ ಕುದಿಸ್ಕೋಬೇಕಾಗತ್ತೆ. ನಮಗೆ ಪಾಕ ಮಾಡೋ ಅವಶ್ಯಕತೆ ಇಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಸ್ವಲ್ಪ ಬೆಲ್ಲ ಕರಗಿಸ್ಬಿಟ್ಟು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳಿ, ಅದರೊಳಗೆ ಗೋಧಿ ಹಿಟ್ಟು ಹಾಕ್ಕೊಳ್ಳಿ, ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಹಾಕಬೇಕಾಗತ್ತೆ. ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ, ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ಚುಟ್ಕಿಯಷ್ಟು ಸೋಡಾ ಮತ್ತು ಚುಟ್ಕಿಯಷ್ಟು ಉಪ್ಪು, ಒಣ ಶುಂಠಿ ಪೌಡರು, ಸೋಂಕಾಳು ಪೌಡರು. ನಾವು ಬೆಲ್ಲ ಕರಗಿಸ್ಲಿಕ್ಕೆ ಇಟ್ಟಿದ್ವಲ್ವ, ಅದು ತಣ್ಣಗಾಗಿದೆ. ಇಲ್ಲಿ ನೋಡಿ, ಅರ್ಧ ಕಪ್ಪದಷ್ಟು ಮಾತ್ರ ತಗೊಳ್ಳಿ. ತುಂಬ ಜಾಸ್ತಿ ನೀರು ಹಾಕಿಬಿಟ್ಟು ತೆಳುವಾಗಿ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಇದು ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ. ನಾನು ಅರಿಶಿನ ಹಾಕೋದಕ್ಕೆ ಮರೆತೆ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೆ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಬೇಕು ಅನಿಸಿದ್ರೆ ಸ್ವಲ್ಪ ಮಾತ್ರ ನೀವು ನೀರು ಹಾಕೋಬಹುದು. ಬೆಲ್ಲ ಕರಗಿಸಿರುವಂತಹ ನೀರು ತಣ್ಣಗೆ ಇರಲಿ. ಈ ಕಡೆಗೆ ಬೆಲ್ಲದ ನೀರು ಗಟ್ಟಿನೂ ಇಲ್ಲ, ತೆಳುವೂ ಇಲ್ಲ. ಸ್ವಲ್ಪ ಸ್ವಲ್ಪನೇ ಆ ಬೆಲ್ಲದ ನೀರು ಹಾಕಿಬಿಟ್ಟು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ಈ ಹಿಟ್ಟನ್ನ ನಾದ್ಬಿಟ್ಟು ಇಡೋದು ಅವಶ್ಯಕತೆ ಇಲ್ಲ. ಕಲಸಿದ ತಕ್ಷಣ ನಾವು ಇದರಿಂದ ಶಂಕರಪಾಳಿನ ಮಾಡಬೇಕಾಗತ್ತೆ. ಮತ್ತು ಇದು ಹೆಲ್ದಿ ಕೂಡ, ಯಾಕಂದರೆ ಬೆಲ್ಲದಿಂದ ಮಾಡಿರುವಂಥದ್ದು, ಗೋಧಿ ಹಿಟ್ಟಿಂದ ಮಾಡಿರುವಂಥದ್ದು, ತುಪ್ಪ ಕೂಡ ಕಡಿಮೆ ಇದೆ. ಮತ್ತು ನಾವಿದು ಫ್ರೈ ಮಾಡಬೇಕಾದ್ರೂ ಎಣ್ಣೆ ಕೂಡ ಜಾಸ್ತಿ ಹಿಡಿಯಲ್ಲ. ನಾವಿದು ಲಟ್ಟಿಸ್ಬೇಕಾದ್ರೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಕ್ಕಿ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಲಟ್ಟಿಸ್ಕೊಳ್ಳಿ. ಇದರಿಂದ ಏನಾಗುತ್ತೆ, ನಾವು ಎಣ್ಣೆಯಲ್ಲಿ ಬಿಟ್ಟರೆ ಎಣ್ಣೆ ಹಿರ್ಕೊಳ್ಳಲ್ಲ. ಸ್ವಲ್ಪ ಗಸಗಸೆ ಮತ್ತು ಎಳ್ಳನ್ನು ಹಾಕಿಬಿಟ್ಟು ಲಟ್ಟಿಸ್ಕೊಳ್ಳಿ. ಇದರಿಂದ ಕಾಣೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೀವು ಹಿಟ್ಟು ತಿನ್ನಬೇಕಾದ್ರೆ ಅದರೊಳಗೆ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ತಿನ್ಕೋಬಹುದು. ಈ ರೀತಿ ಲಟ್ಟಿಸ್ಕೊಳ್ಳಿ. ತುಂಬ ತೆಳುವಾಗಿ ಲಟ್ಟಿಸಿದ್ರೆ ಸ್ವಲ್ಪ ಕಟಿಯಾಗಿ ಆಗುತ್ತೆ. ನೀವು ಕಟಿ ಬೇಕು ಅಂದರೆ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಸಾಫ್ಟಾಗಿ ಬೇಕು ಅಂತಂದರೆ ನೀವು ಸ್ವಲ್ಪ ಈ ಚಪಾತಿನ ದಪ್ಪದಾಗಿ ಲಟ್ಟಿಸ್ಕೋಬೇಕಾಗತ್ತೆ. ನಿಮಗೆ ಬೇಕಾಗುವಂಥ ಶೇಪ್ಸು ಕೊಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಟ್ರಯಾಂಗಲ್ ಶೇಪು ಕೊಡ್ತಾಯಿದ್ದೀನಿ. ತಿನ್ನೋದಕ್ಕೆ ಅಂತೂ ತುಂಬ ಟೇಸ್ಟಿಯಾಗಿ ಇರುತ್ತೆ. ಇವೆಲ್ಲ ಹಳೆ ಕಾಲದ ರೆಸಿಪಿ, ಈಗಂತೂ ಯಾರೂ ತಿನ್ನೋದೇ ಇಲ್ಲ. ರೆಡಿಮೇಡ್ ಶಂಕರ್ಪಾಳಿ ತಂದುಬಿಟ್ಟು ತಿನ್ಕೊಂಡ್ಬಿಡ್ತಾರೆ. ಸೊ ಈ ರೀತಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೆಯದು. ನಾವು ಫ್ರೈ ಮಾಡಬೇಕಾದ್ರೆ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಸ್ಟಾರ್ಟಿಂಗ್ ಇಡಬೇಕಾಗತ್ತೆ. ಆಮೇಲೆ ಲೋ ಫ್ಲೇಮಲ್ಲಿ ಮಾಡಿ. ತುಂಬ ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ಕಟಿ ಆಗತ್ತೆ, ಮೆತ್ತಗೆ ಉಳಿಯಲ್ಲ. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ನಾನು ಇದೇ ರೀತಿ ಗೋಧಿ ಹಿಟ್ಟಿನಿಂದ ಶಂಕರಪಾಳಿ ಕೂಡ ಮಾಡಿದ್ದೀನಿ, ಅದು ಕೂಡ ನೀವು ವೀಕ್ಷಿಸಬಹುದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ನೀವು ಮಾಡಿ ಇಟ್ಟು ಅಂದರೆ ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೊಂಡು ನೀವು ಆರಾಮ್ಸೆ ತಿನ್ನಬಹುದು. ಮಳೆಗಾಲದಲ್ಲಿ ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಕ್ಕಳಿಗೆ ಬಾಕ್ಸಿಗೆಲ್ಲ ಕೊಡ್ಬೋದು. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. Thanks for watching my video.